ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಇಪ್ಪತ್ತೈದರಂದು ತೊಕ್ಕೊಟ್ಟಿನ ಭಗವತಿ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡ ಸಹ್ಯಾದ್ರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಈಗ ವರ್ಷದ ಹರ್ಷ. ಈ ಪ್ರಯುಕ್ತ ಗಣಹೋಮ, ಲಕ್ಷ್ಮೀ ಪೂಜೆ ಮಂಗಳವಾರ ಸಂಪನ್ನ ಕಂಡಿತು. ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿಯ ಯಶಸ್ವಿನ ಗಾಥೆಯನ್ನು ಅಧ್ಯಕ್ಷರಾದ ಕೆ ಟಿ ಸುವರ್ಣ Abbakka ಟಿವಿಯೊಂದಿಗೆ ಹಂಚಿಕೊಂಡರು.
ಪ್ರಾರ್ಥನಾ ಮಾಡ್ಬೋದು. ಶ್ರೀ ಗುರುಭ್ಯೋ ನಮಃ. ಗಣೇಶಾಯ ನಮಃ. ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿ ನೆತ್ತ ವಾರ್ಷಿಕವಾಯಿನಂಚಿತ್ತನ ಒಂಜಿ ಸಂವತ್ಸರ ಆರಂಭ ಆದ ಪೂರೈಸನಂಚಿತ್ತನ ಸಂದರ್ಭ ಏನೇ ಮಹಾಲಕ್ಷ್ಮಿ ಗಣಪತಿನ ವಿಶೇಷವಾದ ಪೂಜೆನ ಮಲ್ತೊಂದು ಭಕ್ತಿಡ ದೇವರ ಪ್ರಸಾದನ ಸ್ವೀಕಾರ ಮಲ್ಪನಂಚಿತ್ತನ ಸಂದರ್ಭ ಗ್ರಾಮದೇವರಾನಂಚಿತ್ತನ ಸೋಮನಾಥ ದೇವರ್ಲ ಗ್ರಾಮಾಧಿಕಾರಡಪನಂಚಿತ್ತನ ವೈದ್ಯನಾಥ ಪರಿವಾರ ದೈವಲ್ಲ ಅಂಚನೆ ಸಾರ್ಲಪಟ್ಟದ ಕೊರಗುಲ್ಲ ತನಿಯಲ ನಮನ ಕುಲದೇವರ ನಾಗಬೆಮ್ಮೆರೆ ನಾ ಬೈದಲ್ಲುಲ ನಾರಾಯಣ ಗುರು ಪರಂಪರೆನ ಸ್ಮರಿಸಾದ ಗುರು ಗೋಕರ್ಣನಾಥ ದೇವರ್ಲ ಯಾನ್ ಆರಾಧನೆ ಮಲ್ಪನ ಜಗನ್ಮಾತೆ ಮಮ್ಮಾಯಿನ ಅನುಗ್ರಹಲ ಪರಿಪೂರ್ಣವಾದಿತ್ತದು. ನಿಖಲ್ ನಿಖಲ ಮನೆತನದ ನಮ್ಮದು ಬತ್ತನಂಚಿನ ಮಾತ ದೈವದೇವರನ ಸತ್ಯುಲ್ನ ಮೂಲನಾಗದೇವನ ಅನುಗ್ರಹ ಇತ್ತದು. ಈ ಒಂಜಿ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ the ಪತಟ್ಟ ನಡಪುನಂಚಿತ್ತನ ಯೋಗದ ಒಟ್ಟಿಗೆ ಸಮಾಜದ ಕೀರ್ತಿ ಯಶಸ್ಸು ಲಾಭನ ಗಳಿಸವನ್ನು ಸರ್ವತ್ರವಾದ ಶ್ರೇಯಸ್ಸು ಆಪಲೆಗ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯ ಪತಟ್ಟು ನಡಪುನತ ಒಟ್ಟಿಗೆ ಮಾತ ಗ್ರಾಹಕರಿಗಳ ನೆತ್ತ ಪ್ರಯೋಜನನ ಪಡೆತೊನ್ನಂಚಿತ್ತನ ಭಾಗ್ಯ ಐತೊಟ್ಟಿಗೆ ಆ ಮಹಾಗಣಪತಿ ಲಕ್ಷ್ಮೀ ದೇವನ ಅನುಗ್ರಹ ಪೂರ್ಣವಾದಿತ್ತದೆ. ಮಲ್ತಿನ ಪೂಜೆದ ಸಾವಿರ ಪಟ್ಟದ ಫಲ ಈ ಪ್ರಸಾದ ರೂಪದ ಜಗನ್ಮಾತೆ ಅನುಗ್ರಹ ಮನುಕುಲೆ ಅನುಗ್ರಹ ಮನುಕುಲೆ ಎಂದು ಪ್ರಾರ್ಥನೆ. ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯ
ಅವಳು ಅವಳು ಎಪ್ಪತ್ತೈದು ಊರಿ ಬೈನ್ ಬರ್ತೇನೆ ದೀಪ ನೆನ್ನೂರಿ ಬರ್ತೇನೆ.
ಕಾಮಮಾಪಜಾತವೇದೋ ಲಕ್ಷ್ಮೀಮರವಗಾಮಿನಿಂ ಯಸ್ಯಾವರಣವಿಂದೇಯಂ ಗಾಮಶ್ವಂ ಪುರುಷಾಣಂ.
ಬೊಕ್ಕೊಂಜಿ ದೀಪ ಬೊಕ್ಕೊಂಜಿ ದೀಪ ಎಲ್ಲ ಬರ್ತೇನೆ. ಕಲಶ ಮನೆ ಒಂಜಿ ಇಂಚಿ ಇಂಚಿ ಇಂಚಿ.
ಶ್ರೀರಮದೇವತಾ.
ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿದ ಎಂಕಲ್ನ ಇರುವತ್ತೈದನೇ ನವಂಬರ್ ಓಪನ್ ಆದ ಇನಿಕ್ ಒಂಜಿ ವರ್ಷ ಆಂಡ್. ಇನಿ ಆ ವರ್ಷದ ದಿನತನಿ ಒಂಜಿ ಲಕ್ಷ್ಮೀ ಪೂಜೆ ಬೊಕ್ಕೊಂಜಿ ಗಣಹೋಮ ಮಲ್ತದು. ಇನಿ ಎಂಕ್ಲು ಒಂಜಿ ಸಾಂಕೇತಿಕವಾದ ಒಂಜಿ ವರ್ಷಾಚರಣೆ ಮಲ್ತದ. ಎಂಕ್ಲ ಒಂಜಿ ವರ್ಷಡು ಬಾರಿ ಎಡ್ಡೆ ಎಂಕ್ಲ ಮಾತ ಡೈರೆಕ್ಟ್ ನಕಲು ಇನಿ ಎ ಜೆ ಶೇಖರ್ ಅವರು, ಸತೀಶ್ ಕರ್ಕರ್ ಅವರು, ದಿನೇಶ್ ಅತ್ತ ಅವರು, ಬಿ ಡಿ ಗೋಪಾಲ್, ಬಾಬು ಕಿನ್ಯ, ಅಂಚನೆ ಶಿವಪ್ರಸಾದ್, ವಿನೋದ್, ನೀಶಾ ವಿನೋದ್, ಯತೀಶ್, ಆನಂದ ಮಾಸ್ಟರ್ ಬೊಕ್ಕ ಎಂಕಲ ಬಿಲ್ಡಿಂಗ್ದ ಮಾಲಕರನ ಬೇರೆ ಸುರೇಶ್ ಭಟ್ನಗರ್ ಉಳ್ಳೇರು. ಅಂಚ ಎಂಕಲು ಬಾರಿ ಒಂಜಿ ಎಡ್ಡೆ ರೀತಿಡ್ ಒಂಜಿ ವರ್ಷ ಪೂರೈಸಿದ್ರು. ಬಾರಿ ಎಡ್ಡೆ ಒಂಜಿ ಮೂಜಿ ನಾಲ್ಕು ವರ್ಷ ಮಲ್ಪುನ ಸಾಧನೆ ನಿಂಕ್ಲು ಒಂಜಿ ವರ್ಷದ ಸಾಧನೆ ಮಲ್ತದ. ನನಾತ್ ನಿಂಕ್ಲೆಗ್ ಮಾತೆರ್ಲ ಪಬ್ಲಿಕ್ದ ನಿಕ್ಲ ಮಾತ ಸಪೋರ್ಟ್ ಬೋರ್ಡು, ನನಾತ್ ಗ್ರಾಹಕರ್ನಕ್ಲ ಸಪೋರ್ಟ್ ಇತ್ತದು, ನನಾತ್ ಬ್ರಾಂಚ್ ಮಲ್ತದು ಎಂಕ್ಲು ಮಿತ್ತ ಮಟ್ಟಕ್ಕೆ ಬರೋಡು ಪ್ರಯತ್ನ ಮಲ್ಪೋಡು, ಜನಸೇವೆ ಮಲ್ಪೋಡು, ಐತ ಮುಳುಗೆ ಸ್ವಾಸಯ ಸಂಘಲನೆ ಮಲ್ತದು ಜನಕುಲಿಗೆ ಸೇವೆ ಕೊರಡು ಒಂದು ಪನ್ಪುನ ಉದ್ದೇಶಡು ಎಂಕ್ಲು ಈ ಸ್ವಸಹಾಯ ಸಂಘ ಇತ್ತನೆ ಮೂವತ್ತು ಮೂವತ್ತೈದು ಸಂಖ್ಯೆ ಆತನ ಐನ್ ನೂದಕ್ಕೆ ಎತ್ ಎತ್ತದು ಜನ ತೀರ್ಥ ಮಟ್ಟಡು ಅಕ್ಲೆಗ್ ಸಹಾಯ ಮಲ್ಪೋಡು ಪನ್ಪುನ ಉದ್ದೇಶಡು ಈ ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿದ ಉದ್ದೇಶ. ಅಂಚಾದ ನಿಕ್ಲ ಮಾತೆರ್ನಲ ಎಂಗ್ಲೆಗ್ ಸಪೋರ್ಟ್ ಬೋರ್ಡು ಪಂಡದ ಕೇನೊಂದು ಎಣ್ಣ ಒಂಜಿ ಪಾತ್ರಣ.
ಉಪಾಧ್ಯಕ್ಷರಾದ ಎ ಜೆ ಶೇಖರ್ ಹಾಗೂ ಇತರ ನಿರ್ದೇಶಕರು ಹಾಜರಿದ್ದರು. ಇದೇ ವೇಳೆ ಸಹ್ಯಾದ್ರಿ ಸೊಸೈಟಿಯ ಕಬಡ್ಡಿ ತಂಡದ ಅಂಬಾಸಿಡರ್ ಆಗಿ ಅಂತಾರಾಷ್ಟ್ರೀಯ ಮಟ್ಟದ ಕಬಡ್ಡಿ ಆಟಗಾರ ಸಾಯಿ ಪ್ರಸಾದ್ ಅವರು ಆಯ್ಕೆಯಾಗಿರುವ ಬಗ್ಗೆ ತಿಳಿಸಲಾಯಿತು. ಸಾಯಿ ಪ್ರಸಾದ್ ತಮ್ಮ ಸಂತಸವನ್ನು ಹಂಚಿಕೊಂಡರು.
ಜನವರಿ ಪದಿನೆಂಟು
ಹದಿನೆಂಟು ಜಾಗತಿಕ
ಅಖಿಲ ಭಾರತ ಬಿಲ್ಲವ ಸಂಘದ ನೇತೃತ್ವಡು ಜಾಗತಿಕ ಬಿಲ್ಲವ ಕ್ರೀಡಾಕೂಟ ನಡಪೇರುಂಡು.
ಕ್ರೀಡಾಕೂಟ
ಐಟ್ ಎಂಕ್ಲ ಉಳ್ಳಾಲದ ಬ್ರಹ್ಮಶ್ರೀದ ತಂಡ ಭಾಗವಹಿಸಿಕೊಂಡು ಅವಳ ಸ್ಪಾನ್ಸರ್ ಬೈ ಎಂಕ್ಲ Sahyadri cooperative society brand ambassador brand ಅದು ನಮ್ಮ ಸಾಯಿ ಪ್ರಸಾದ್ ಬೇರೆ ಅಂತಾರಾಷ್ಟ್ರೀಯ ಮಟ್ಟದ ಕಬಡ್ಡಿ ಪ್ಲೇಯರ್ ಅದು ಆರ್ ಎಂಕ್ಲೆಗ್ ಪ್ರೋ ಕಬಡ್ಡಿದ
brand ambassador ಸಾಯಿ ಅಂತಾರಾಷ್ಟ್ರೀಯ ಪ್ರೊ ಕಬಡ್ಡಿ ತಮಿಳ್ ತಲೈವಾಸ್ ತಮಿಳ್ ತಲೈವಾಸ್ ಕಬಡ್ಡಿ ಕ್ರೀಡಾಕೂಟ
ತಲ ಕಬಡ್ಡಿ ಕ್ರೀಡಾಕೂಟ ಗೋ ಗೋಪಿನಾಥ್ ಕಾಪಿಕರ್ನ ಸುಪುತ್ರೆ ಅದು ಮಸ್ತ್ ನ್ಯಾಷನಲ್ ಲೆವೆಲ್ ರಾಜ್ಯ ಮಟ್ಟದ ಮಾತ ರೀತಿಯ ಪ್ರಶಸ್ತಿ ಪಡೆಯಿನಂಚಿನ ಗೋಪಿನಾಥ್ ಆರ್ನ ಮಗೆ ಸಾಯಿ ಪ್ರಸಾದ್ ಇನಿ ಅಂತಾರಾಷ್ಟ್ರೀಯ ಮಟ್ಟದ ಬಾರಿ ಪ್ರಶಸ್ತಿ ಪಡೆಯಿನಾರ್.
ನ್ಯಾಷನಲ್ ಗೋಪಿನಾಥ್.
ನಮಸ್ಕಾರ, ಒಂದು ಯಾನ್ ಸಾಯಿ ಪ್ರಸಾದ್. ಯಾನ್ ಕಬಡ್ಡಿ ಕಲ್ತಿನಿ ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ. ನಮ್ಮ ಆಯ್ತ ಚೇರ್ಮನ್ ಆದ್ ಪುನಃ ವಿಜಯ್ ಶೇಖರ್. ಇತ್ತೆ ಆರೇ ಸಹ್ಯಾದ್ರಿ ಸೊಸೈಟಿದ ಉಪಾಧ್ಯಕ್ಷರು. ಅಂಚ ಎಂಕಿನಿ ಒಂಜಿ ಬ್ರ್ಯಾಂಡ್ ಅಂಬಾಸಿಡರ್ ಆದ್ ಯಾನ್ ಮೂಲು ಆಯ್ಕೆ ಆತೆ. ಅಂಚ ಬಾರಿ ಖುಷಿ ಆವೊಂದುಂಡು. ಪ್ಲಸ್ ಎನ್ನ ಈ ಒಂಜಿ ಅಚೀವ್ಮೆಂಟ್ಗೆ ಯಾಂಕ್ ಯಾಪಲ thank you.